ಓಂ ಶಾಂತಿ. ಮುರಳಿಯ ದಿನಾಂಕ ಹದಿನಾರು ಎರಡು ಎರಡು ಸಾವಿರದ ಇಪ್ಪತ್ತೈದು. ಪ್ರಾತಃ ಮುರಳಿ, ಅವ್ಯಕ್ತ ಬಾಪ್ದಾದ ಮಧುಬನ. ರಿವೈಸ್ ಮುರಳಿ ಎರಡು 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 ಸಾವಿರದ ನಾಲ್ಕು. ತಂದೆ ತಿಳಿಸುತ್ತಾರೆ, ಪೂರ್ವಜ ಮತ್ತು ಪೂಜ್ಯರ ಸ್ವಮಾನದಲ್ಲಿದ್ದು ವಿಶ್ವದ ಪ್ರತಿ ಆತ್ಮನ ಪಾಲನೆ ಮಾಡಿ ಆಶೀರ್ವಾದ ಕೊಡಿ, ಆಶೀರ್ವಾದ ಪಡೆಯಿರಿ. ಇಂದು ನಾಲ್ಕು ಕಡೆಯ ಸರ್ವಶ್ರೇಷ್ಠ ಮಕ್ಕಳನ್ನ ತಂದೆ ನೋಡುತ್ತಿದ್ದಾರೆ. ಪ್ರತಿಯೊಬ್ಬ ಮಗು ಪೂರ್ವಜನೂ ಆಗಿದ್ದಾರೆ, ಪೂಜ್ಯರೂ ಆಗಿದ್ದಾರೆ. ಆದ್ದರಿಂದ ಈ ಕಲ್ಪವೃಕ್ಷಕ್ಕೆ ತಾವು ಜಡ ಆಗಿದ್ದೀರಾ, ಹ್ಮ್ ಬೇರುಗಳಾಗಿದ್ದೀರಾ. ಬೇರುಗಳ ಸಂಬಂಧ ಪೂರ್ತಿ ವೃಕ್ಷದ ರೆಂಬೆ ಕೊಂಬೆಗಳ ಜೊತೆ ಇರತ್ತೆ, ಎಲೆಗಳ ಜೊತೆ ಸ್ವತಃವಾಗಿ ಇರತ್ತೆ. ಅಂದಾಗ ಎಲ್ಲರೂ ತಮ್ಮನ್ನು ಈ ರೀತಿ ಶ್ರೇಷ್ಠ ಆತ್ಮರು ಪೂರ್ತಿ ವೃಕ್ಷಕ್ಕೆ ಪೂರ್ವಜರೆಂದು ತಿಳಿದುಕೊಂಡಿದ್ದೀರಾ? ಹೇಗೆ ಬ್ರಹ್ಮ ಬಾಬರವರಿಗೆ ಗ್ರೇಟ್ ಗ್ರೇಟ್ ಗ್ರ್ಯಾಂಡ್ ಫಾದರ್ ಎಂದು ಹೇಳಲಾಗುವುದು, ಅವರ ಸಾಥಿ ತಾವು ಸಹ master great great grand father ಆಗಿದ್ದೀರಾ. ಪೂರ್ವಜ ಆತ್ಮಗಳಿಗೆ ಎಷ್ಟು ಸ್ವಮಾನವಿದೆ, ಆ ನಶೆಯಲ್ಲಿ ಇದ್ದೀರಾ? ಪೂರ್ತಿ ವಿಶ್ವದ ಆತ್ಮಗಳಿಂದ ಬಲೆ ಯಾವುದೇ ಧರ್ಮದ ಆತ್ಮರಿರಬಹುದು, ಆದರೆ ಸರ್ವ ಆತ್ಮಗಳಿಗೂ ತಾವು ಬೇರುಗಳ ರೂಪದಲ್ಲಿ ಆಧಾರ ಮೂರ್ತರು ಪೂರ್ವಜರಾಗಿದ್ದೀರಾ. ಆದ್ದರಿಂದ ಪೂರ್ವಜರಾಗಿರುವ ಕಾರಣ ಪೂಜ್ಯರೂ ಆಗಿದ್ದೀರಾ. ಪೂರ್ವಜರ ಮೂಲಕ ಪ್ರತಿ ಆತ್ಮನಿಗೆ ಸ್ವತಃವಾಗಿ ಸಕಾಶು ಸಿಗುತ್ತಿರುತ್ತದೆ. ವೃಕ್ಷವನ್ನ ನೋಡಿ, ಕಾಂಡದ ಮೂಲಕ, ಜಡದ ಮೂಲಕ ಲಾಸ್ಟ್ ಎಲೆಗೂ ಸಹ ಸಕಾಶ ಸಿಗುತ್ತಾ ಇರುತ್ತದೆ. ಪೂರ್ವಜರ ಕಾರ್ಯ ಏನಾಗಿರುತ್ತದೆ? ಪೂರ್ವಜರ ಕಾರ್ಯವಾಗಿದೆ ಸರ್ವರ ಪಾಲನೆ ಮಾಡುವುದು. ಲೌಕಿಕದಲ್ಲಿಯೂ ನೋಡಿ, ಪೂರ್ವಜರ ಮೂಲಕವೇ ಬಲೆ ಶಾರೀರಿಕ ಶಕ್ತಿಯ ಪಾಲನೆ ಇರಬಹುದು, ಸ್ಥೂಲ ಭೋಜನದ ಮೂಲಕ ಅಥವಾ ವಿದ್ಯಾಭ್ಯಾಸದ ಮೂಲಕ ಶಕ್ತಿ ತುಂಬುವ ಪಾಲನೆ ಆಗುವುದು. ಅಂದಾಗ ತಾವು ಪೂರ್ವಜ ಆತ್ಮರಿಗೆ ತಂದೆಯ ಮೂಲಕ ಸಿಕ್ಕಿರುವ ಶಕ್ತಿಗಳಿಂದ ಸರ್ವ ಆತ್ಮರ ಪಾಲನೆ ಮಾಡಬೇಕು. ಇಂದಿನ ಸಮಯ ಅನುಸಾರ ಸರ್ವ ಆತ್ಮರಿಗೂ ಶಕ್ತಿಗಳ ಮೂಲಕ ಪಾಲನೆ ಮಾಡುವ ಅವಶ್ಯಕತೆ ಇದೆ. ಗೊತ್ತಿದೆ ಅಲ್ವಾ, ಈ ಕಾಲದ ಆತ್ಮರಲ್ಲಿ ಅಶಾಂತಿ ಮತ್ತು ದುಃಖದ ಅಲೆಗಳು ತುಂಬಿಕೊಂಡಿವೆ. ಅಂದಾಗ ತಾವು ಪೂರ್ವಜರು ಮತ್ತು ಪೂಜ್ಯ ಆತ್ಮಗಳಿಗೆ ತಮ್ಮ ವಂಶಾವಳಿಯ ಮೇಲೆ ದಯೆ ಬರುತ್ತದೆಯೇ?
ಹೇಗೆ ಯಾವಾಗ ಯಾವುದೇ ವಿಶೇಷ ಅಶಾಂತಿಯ ವಾಯುಮಂಡಲವಿರುತ್ತದೆ ಆಗ ವಿಶೇಷ ರೂಪದಿಂದ ಮಿಲಿಟ್ರಿ ಮತ್ತು ಪೊಲೀಸ್ನವರು ಅಲರ್ಟ್ ಆಗುತ್ತಾರೆ. ಹಾಗೆಯೇ ಈ ಕಾಲದ ವಾತಾವರಣದಲ್ಲಿ ತಾವು ಪೂರ್ವಜರು ಸಹ ವಿಶೇಷ ಸೇವೆಯ ಅರ್ಥವಾಗಿ ಸ್ವಯಂವನ್ನು ನಿಮಿತ್ತ ಎಂದು ತಿಳಿದುಕೊಳ್ಳುತ್ತೀರಾ. ಪೂರ್ತಿ ವಿಶ್ವದ ಆತ್ಮಗಳಿಗೆ ತಾವು ಸೇವೆಗೆ ನಿಮಿತ್ತರಾಗಿದ್ದೀರಾ. ಈ ಸ್ಮೃತಿ ಇರುವುದೇ ಪೂರ್ತಿ ವಿಶ್ವದ ಆತ್ಮರಿಗೆ ಇಂದು ನಿಮ್ಮ ಸಕಾಶಿನ ಅವಶ್ಯಕತೆ ಇದೆ. ಹಾಗೆಯೇ ಬೇಹದ್ದಿನ ವಿಶ್ವದ ಪೂರ್ವಜ ಆತ್ಮರು ಎಂದು ತಮ್ಮನ್ನು ತಾವು ಅನುಭವ ಮಾಡುತ್ತೀರಾ? ವಿಶ್ವದ ಸೇವೆ ನೆನಪಾಗತ್ತಾ ಅಥವಾ ತಮ್ಮ ಸೇವಾ ಕೇಂದ್ರಗಳ ಸೇವೆ ನೆನಪಾಗತ್ತಾ? ಇಂದು ಆತ್ಮರು ತಾವು ಪೂರ್ವಜ ದೇವಾತ್ಮಗಳನ್ನು ಕರೆಯುತ್ತಿದ್ದಾರೆ. ಪ್ರತಿಯೊಬ್ಬರು ತಮ್ಮ ತಮ್ಮ ಭಿನ್ನ ಭಿನ್ನ ದೇವಿ ದೇವತೆಗಳನ್ನು ಕರೆಯುತ್ತಿದ್ದಾರೆ. ಬನ್ನಿ, ಕ್ಷಮೆ ಮಾಡಿ, ಕೃಪೆ ತೋರಿಸಿ ಎಂದು ಅಂದಾಗ ಭಕ್ತರ ಕೂಗು ಕೇಳಿಸ್ತಾ ಇದೆಯಾ? ಕೇಳಿಸ್ತಾ ಇದೆಯಾ ಅಥವಾ ಇಲ್ಲವಾ? ಯಾವುದೇ ಧರ್ಮದ ಆತ್ಮರಿರಬಹುದು, ಯಾವಾಗ ಅವರ ಜೊತೆ ಮಿಲನ ಮಾಡುತ್ತೀರಾ ಆಗ ತಮ್ಮನ್ನು ತಾವು ಸರ್ವ ಆತ್ಮಗಳಿಗೆ ಪೂರ್ವಜರೆಂದು ತಿಳಿದು ಮಿಲನ ಮಾಡುತ್ತೀರಾ? ಈ ರೀತಿ ಅನುಭವ ಆಗತ್ತಾ? ಇವರು ಕೂಡ ನಾವು ಪೂರ್ವಜರ ರೆಂಬೆ ಕೊಂಬೆಗಳಾಗಿದ್ದಾರೆ, ಇವರಿಗೆ ಸಕಾಶ್ ಕೊಡುವಂತಹವರು ನಾವಾಗಿದ್ದೇವೆ. ತಾವು ಪೂರ್ವಜರಾಗಿದ್ದೀರಾ. ತಮ್ಮ ಕಲ್ಪವೃಕ್ಷದ ಚಿತ್ರ ಸನ್ಮುಖದಲ್ಲಿ ತನ್ನಿ, ತಮ್ಮನ್ನು ತಾವು ನೋಡಿಕೊಳ್ಳಿ. ನಿಮ್ಮ ಸ್ಥಾನ ಎಲ್ಲಿದೆ? ಜಡದಲ್ಲಿಯೂ ತಾವಿದ್ದೀರಾ, ಬೇರುಗಳಲ್ಲೂ ತಾವಿದ್ದೀರಾ, ಕಾಂಡದಲ್ಲೂ ತಾವಿದ್ದೀರಾ. ಜೊತೆಯಲ್ಲಿ ಪರಮಧಾಮದಲ್ಲಿಯೂ ನೋಡಿ, ತಾವು ಪೂರ್ವಜ ಆತ್ಮರ ಸ್ಥಾನ ತಂದೆಯ ಜೊತೆ ಸಮೀಪದಲ್ಲಿದೆ, ಗೊತ್ತಿದೆ ಅಲ್ವಾ? ಇದೇ ನಶೆಯಿಂದ ಯಾವುದೇ ಆತ್ಮನ ಜೊತೆ ಮಿಲನ ಮಾಡಿದಾಗ ಪ್ರತಿ ಧರ್ಮದ ಆತ್ಮರು ನಿಮ್ಮನ್ನ ಇವರು ನಮ್ಮವರು ನಮ್ಮವರು ಅದೇ ದೃಷ್ಟಿಯಿಂದ ನೋಡುತ್ತಾರೆ. ಒಂದು ವೇಳೆ ಆ ಪೂರ್ವಜತನದ ನಶೆಯಿಂದ, ಸ್ಮೃತಿಯಿಂದ, ವೃತ್ತಿಯಿಂದ, ದೃಷ್ಟಿಯಿಂದ ಮಿಲನ ಮಾಡಿದರೆ ಅವರಿಗೂ ಸಹ ತಮ್ಮತನದ ಆಭಾಸವಾಗುತ್ತದೆ. ಏಕೆಂದರೆ ತಾವು ಸರ್ವರಿಗೂ ಪೂರ್ವಜರಾಗಿದ್ದೀರಾ, ಎಲ್ಲರೂ ನಿಮ್ಮವರಾಗಿದ್ದಾರೆ. ಈ ರೀತಿ ಸ್ಮೃತಿಯಿಂದ ಸೇವೆ ಮಾಡುವುದರಿಂದ ಪ್ರತಿ ಆತ್ಮ ಅನುಭವ ಮಾಡುತ್ತಾರೆ, ಇವರು ನಮ್ಮ ಪೂರ್ವಜರು, ಇಷ್ಟ ದೇವಿ ದೇವತೆಗಳು ಪುನಃ ನಮಗೆ ಸಿಕ್ಕಿದ್ದಾರೆ. ಮತ್ತೆ ಪೂಜ್ಯರು ನೋಡಿ, ಎಷ್ಟು ದೊಡ್ಡ ಪೂಜೆ ಆಗತ್ತೆ ನಿಮಗೆ. ಯಾವುದೇ ಧರ್ಮಾತ್ಮ ಮಹಾತ್ಮನಿಗೂ ನೀವು ದೇವತೆಗಳ ಸಮಾನ ವಿಧಿಪೂರ್ವಕ ಪೂಜೆ ಆಗುವುದಿಲ್ಲ. ಪೂಜ್ಯರಾಗುತ್ತಾರೆ, ಆದರೆ ನಿಮ್ಮ ರೀತಿ ವಿಧಿಪೂರ್ವಕವಾದ ಪೂಜೆ ಅವರಿಗಾಗುವುದಿಲ್ಲ.
ಗಾಯನದಲ್ಲಿಯೂ ನೋಡಿ ಎಷ್ಟು ವಿಧಿಪೂರ್ವಕ ಕೀರ್ತನೆ ಮಾಡುತ್ತಾರೆ, ಆರತಿ ಮಾಡುತ್ತಾರೆ. ಹಾಗೆ ಪೂಜ್ಯರು ನೀವು ಪೂರ್ವಜರೇ ಆಗುತ್ತೀರಾ ಅಂದಾಗ ನಿಮ್ಮನ್ನು ನೀವು ಈ ರೀತಿ ತಿಳಿದುಕೊಂಡಿದ್ದೀರಾ? ಇದೆಯಾ ಅಂತಹ ನಶೆ ಇದೆಯಾ? ಯಾರು ತಿಳಿದುಕೊಂಡಿದ್ದೀರಾ ನಾವು ಪೂರ್ವಜ ಆತ್ಮರಾಗಿದ್ದೇವೆ ಎಂದು? ಈ ನಶೆ ಇರತ್ತೆ, ಈ ಸ್ಮೃತಿ ಇರತ್ತೆ. ಅವರು ಕೈ ಮೇಲ್ ಮಾಡಿ ಇರುತ್ತಾ? ಒಳ್ಳೆಯದು. ಇರುತ್ತೆ ಅಂದಾಗ ಅಂತಹವರು ಕೈ ಮೇಲ್ ಮಾಡಿ. ಮತ್ತೆ ಎರಡನೇ ಪ್ರಶ್ನೆ, ಸದಾ ಯಾರಿಗಿರತ್ತೆ? ಬಾಪ್ದಾದ ಎಲ್ಲ ಮಕ್ಕಳನ್ನ ಪ್ರತಿ ಪ್ರಾಪ್ತಿಯಲ್ಲಿ ಅವಿನಾಶಿಯಾಗಿ ನೋಡಲು ಬಯಸುತ್ತಾರೆ, ಆಗಾಗ ಅಲ್ಲ. ಏಕೆ? ಉತ್ತರವಂತೂ ಬಹಳ ಚತುರತೆಯಿಂದ ಕೊಡುತ್ತೀರಾ. ಏನ್ ಹೇಳುತ್ತೀರಾ? ಇರೋದಂತೂ ಇರುತ್ತೆ, ಚೆನ್ನಾಗಿರತ್ತೆ, ಮತ್ತೆ ನಿಧಾನವಾಗಿ ಹೇಳುತ್ತೀರಾ, ಸ್ವಲ್ಪ ಆಗಾಗ ಏರ್ಪೇರಾಗತ್ತೆ ಎಂದು. ನೋಡಿ, ಬಾಬಾರವರು ಸಹ ಅವಿನಾಶಿಯಾಗಿದ್ದಾರೆ, ತಾವಾತ್ಮರು ಅವಿನಾಶಿಯಾಗಿದ್ದೀರಾ ಅಲ್ವಾ? ಪ್ರಾಪ್ತಿಗಳು ಸಹ ಅವಿನಾಶಿಯಾಗಿದೆ. ಜ್ಞಾನ ಅವಿನಾಶಿ ತಂದೆಯ ಮೂಲಕ ಅವಿನಾಶಿ ಜ್ಞಾನ ಸಿಕ್ಕಿದೆ ಅಂದಾಗ ಧಾರಣೆಯು ಏನಿರಬೇಕು? ಅವಿನಾಶಿಯಾಗಿರಬೇಕಾ ಅಥವಾ ಆಗಾಗ? ಬಾಪ್ದಾದ ಈಗ ಎಲ್ಲ ಮಕ್ಕಳಿಗೆ ಸಮಯದ ಪರಿಸ್ಥಿತಿಯ ಅನುಗುಣವಾಗಿ ಬೇಹದ್ದಿನ ಸೇವೆಯಲ್ಲಿ ಸದಾ ಬ್ಯುಸಿಯಾಗಿರೋದನ್ನು ನೋಡಲಿಕ್ಕೆ ಬಯಸ್ತಾರೆ. ಏಕೆಂದರೆ ಸೇವೆಯಲ್ಲಿ ವ್ಯಸ್ತರಾಗಿರುವ ಕಾರಣ ಅನೇಕ ಪ್ರಕಾರದ ಅಲ್ಚಲಿಂದ ಬಚಾವಾಗುತ್ತೀರಾ. ಆದರೆ ಯಾವಾಗ ಸೇವೆ ಮಾಡುತ್ತೀರಾ, ಪ್ಲ್ಯಾನ್ ಮಾಡುತ್ತೀರಾ ಮತ್ತು ಪ್ಲ್ಯಾನ್ ಅನುಸಾರ ಪ್ರಾಕ್ಟಿಕಲಲ್ಲಿ ಬರುತ್ತೀರಾ, ಸಫಲತೆಯು ಪ್ರಾಪ್ತಿ ಮಾಡಿಕೊಳ್ಳುತ್ತೀರಾ. ಆದರೆ ಬಾಪ್ದಾದ ಬಯಸುತ್ತಾರೆ ಒಂದಂತೂ ಸಮಯಕ್ಕೆ ಮೂರು ಸೇವೆಗಳು ಒಟ್ಟೊಟ್ಟಿಗೆ ಆಗಬೇಕು. ಕೇವಲ ವಾಚ ಅಲ್ಲ, ಮನಸಾ ಸೇವೆಯೂ ಇರಬೇಕು, ವಾಚ ಸೇವೆಯೂ ಇರಬೇಕು ಮತ್ತು ಕರ್ಮಣ ಅಂದರೆ ಅರ್ಥ ಸಂಬಂಧ ಸಂಪರ್ಕದಲ್ಲಿ ಬರುತ್ತಿದ್ದರೂ ಸೇವೆ ಆಗಬೇಕು. ಸೇವೆಯ ಭಾವ, ಸೇವೆಯ ಭಾವನೆ ಇರಬೇಕು. ಈ ಸಮಯದಲ್ಲಿ ವಾಚ ಸೇವೆಯ ಪರ್ಸೆಂಟೇಜ್ ಜಾಸ್ತಿ ಇದೆ, ಮನಸ್ಸ ಸೇವೆ ಇದೆ, ಆದರೆ ವಾಚ ಸೇವೆಯ ಪರ್ಸೆಂಟೇಜ್ ಜಾಸ್ತಿ ಇದೆ. ಒಂದೇ ಸಮಯದಲ್ಲಿ ಮೂರು ಸೇವೆ ಜೊತೆ ಜೊತೆಯಲ್ಲಿ ಆಗುವುದರಿಂದ ಸೇವೆಯಲ್ಲಿ ಸಫಲತೆ ಮತ್ತಷ್ಟು ಜಾಸ್ತಿ ಆಗತ್ತೆ. ಬಾಬ್ದಾದರವರು ಸಮಾಚಾರ ಕೇಳಿದ್ದಾರೆ, ಈ ಗ್ರೂಪಲ್ಲಿಯೂ ಭಿನ್ನ ಭಿನ್ನ ವರ್ಗದವರು ಬಂದಿದ್ದೀರಾ ಮತ್ತು ಸೇವೆಯ ಪ್ಲ್ಯಾನ್ಸನ್ನು ಚೆನ್ನಾಗಿ ಮಾಡುತ್ತಿದ್ದೀರಾ, ತುಂಬ ಚೆನ್ನಾಗಿ ಮಾಡುತ್ತಿದ್ದೀರಾ. ಆದರೆ ಮೂರು ಸೇವೆ ಒಟ್ಟೊಟ್ಟಿಗೆ ಆಗುವುದರಿಂದ ಸೇವೆಯ ಸ್ಪೀಡ್ ಮತ್ತು ವೃದ್ಧಿಯನ್ನು ಪ್ರಾಪ್ತಿ ಮಾಡಿಕೊಳ್ಳುತ್ತೀರಾ.
ಸೇವೆಯ ಸ್ಪೀಡು ಜಾಸ್ತಿ ಆಗತ್ತೆ ಮತ್ತು ವೃದ್ಧಿಯು ಚೆನ್ನಾಗಿ ಆಗತ್ತೆ. ಎಲ್ಲರೂ ನಾಲ್ಕು ಕಡೆಯಿಂದ ಮಕ್ಕಳು ತಲುಪಿದ್ದೀರಾ. ಇದನ್ನ ನೋಡಿ ಬಾಪ್ದಾದರವರಿಗೂ ಸಹ ಖುಷಿಯಾಗ್ತಿದೆ. ಹೊಸ ಹೊಸ ಮಕ್ಕಳು ಬಹಳ ಉಮಂಗ ಉತ್ಸಾಹದಿಂದ ತಲುಪಿದ್ದೀರಾ. ಈಗ ಬಾಪ್ದಾದ ಎಲ್ಲ ಮಕ್ಕಳನ್ನ ಸದಾ ನಿರ್ವಿಘ್ನ ಸ್ವರೂಪದಲ್ಲಿ ನೋಡಲು ಬಯಸುತ್ತಾರೆ. ಏಕೆ? ಯಾವಾಗ ತಾವು ನಿಮಿತ್ತರಾಗಿರುವ ನಿರ್ವಿಘ್ನ ಸ್ಥಿತಿಯಲ್ಲಿ ಸ್ಥಿತರಾಗಿದ್ದೀರಾ ಅಂದಾಗ ಈಗ ಬಾಪ್ದಾದ ಎಲ್ಲ ಮಕ್ಕಳನ್ನ ನಿರ್ವಿಘ್ನ ಸ್ವರೂಪದಲ್ಲಿ ಸದಾ ನೋಡಲು ಬಯಸುತ್ತಾರೆ. ಏಕೆ? ಯಾವಾಗ ತಾವು ನಿಮಿತ್ತವಾಗಿರುವವರು ನಿರ್ವಿಘ್ನ ಸ್ಥಿತಿಯಲ್ಲಿ ಸ್ಥಿತರಾಗಿರುತ್ತೀರಾ ಆಗ ವಿಶ್ವದ ಆತ್ಮರನ್ನ ಸರ್ವ ಸಮಸ್ಯೆಗಳಿಂದ ನಿರ್ವಿಘ್ನ ಮಾಡಬಹುದು. ಇದಕ್ಕಾಗಿ ವಿಶೇಷವಾಗಿ ಎರಡು ಮಾತುಗಳ ಕಡೆ ಗಮನ ಕೊಡಿ. ಎರಡು ಮಾತುಗಳನ್ನ ಅಂಡರ್ಲೈನ್ ಮಾಡಿ. ಮಾಡ್ತೀರಾ, ಆದರೆ ಮತ್ತಷ್ಟು ಅಂಡರ್ಲೈನ್ ಮಾಡಿ. ಒಂದಂತೂ ಪ್ರತಿ ಆತ್ಮನಿಗೆ ತನ್ನ ಆತ್ಮಿಕ ದೃಷ್ಟಿಯಿಂದ, ಹ್ಮ್ ಪ್ರತಿ ಆತ್ಮನನ್ನ ತಮ್ಮ ಆತ್ಮಿಕ ದೃಷ್ಟಿಯಿಂದ ನೋಡಿ, ಆತ್ಮನ ಒರಿಜಿನಲ್ ಸಂಸ್ಕಾರದ ಸ್ವರೂಪದಲ್ಲಿ ನೋಡಿ. ಬಲೆ ಎಂತಹ ಸಂಸ್ಕಾರವಿರುವ ಆತ್ಮರೇ ಇರಬಹುದು, ಆದರೆ ನಿಮ್ಮ ಶುಭ ಭಾವನೆ, ಶುಭ ಕಾಮನೆ, ಪರಿವರ್ತನೆಯ ಶ್ರೇಷ್ಠ ಭಾವನೆ ಅವರ ಸಂಸ್ಕಾರಗಳನ್ನು ಸ್ವಲ್ಪ ಸಮಯಕ್ಕೋಸ್ಕರ ಆದರೂ ಪರಿವರ್ತನೆ ಮಾಡುತ್ತೆ. ಆತ್ಮಿಕ ಭಾವ ಇಮರ್ಜ್ ಮಾಡಿಕೊಳ್ಳಿ. ಹೇಗೆ ಪ್ರಾರಂಭದಲ್ಲಿ ನೋಡಿದ್ದೀರಾ, ಸಂಘಟನೆಯಲ್ಲಿರುತ್ತಾ ಆತ್ಮಿಕ ದೃಷ್ಟಿ, ಆತ್ಮಿಕ ವೃತ್ತಿ, ಆತ್ಮನ ಜೊತೆ ಮಿಲನ, ಆತ್ಮ ಆತ್ಮರ ಜೊತೆ ಮಿಲನ ಮಾಡ್ತಿದ್ರು, ಮಾತನಾಡುತ್ತಾ ಇದ್ರು. ಅದೇ ದೃಷ್ಟಿಯಿಂದ, ಅದೇ ಸ್ಥಿತಿಯಿಂದ, ಅದೇ ದೃಷ್ಟಿಯಿಂದ ಫೌಂಡೇಶನ್ ಎಷ್ಟು ಪಕ್ಕಾ ಆಯಿತು. ಈಗ ಸೇವೆಯ ವಿಸ್ತಾರದಲ್ಲಿ, ಸೇವೆಯ ವಿಸ್ತಾರದ ಸಂಬಂಧದಲ್ಲಿ ಆತ್ಮಿಕ ಭಾವದಿಂದ ನಡೆಯುವುದು, ಮಾತನಾಡುವುದು, ಸಂಪರ್ಕದಲ್ಲಿ ಬರುವುದು ಮರ್ಜಾಗಿದೆ. ಸಮಾಪ್ತಿಯಾಗಿಲ್ಲ, ಆದರೆ ಮರ್ಜಾಗಿದೆ. ಆತ್ಮಿಕ ಸ್ವಮಾನ ಆತ್ಮನಿಗೆ ಸಹಜವಾಗಿ ಸಫಲತೆ ಕೊಡಿಸುತ್ತದೆ. ಏಕೆಂದರೆ ತಾವೆಲ್ಲರೂ ಯಾರು ಬಂದು ಇಲ್ಲಿ ಒಟ್ಟುಗೂಡಿದ್ದೀರಾ, ಅವರೇ ಕಲ್ಪದ ಮೊದಲಿನ ದೇವಾತ್ಮರಾಗಿದ್ದೀರಾ. ಬ್ರಾಹ್ಮಣ ಆತ್ಮರು ಇಲ್ಲಿ ಒಟ್ಟುಗೂಡಿದ್ದೀರಾ. ಬ್ರಾಹ್ಮಣ ಆತ್ಮರ ರೂಪದಲ್ಲಿಯೂ ಸಹ ಎಲ್ಲರೂ ಶ್ರೇಷ್ಠ ಆತ್ಮರಾಗಿದ್ದೀರಾ. ದೇವಾತ್ಮರ ಲೆಕ್ಕಾಚಾರದಲ್ಲಿಯೂ ಕೂಡ ತಾವು ಶ್ರೇಷ್ಠ ಆತ್ಮರಾಗಿದ್ದೀರಾ. ಅದೇ ಸ್ವರೂಪದಿಂದ ಸಂಬಂಧ ಸಂಪರ್ಕದಲ್ಲಿ ಬನ್ನಿ. ಪ್ರತಿ ಸಮಯ ಚೆಕ್ ಮಾಡಿಕೊಳ್ಳಿ, ನಾನು ದೇವಾತ್ಮ, ಬ್ರಾಹ್ಮಣ ಆತ್ಮನ ಶ್ರೇಷ್ಠ ಕರ್ತವ್ಯ, ಶ್ರೇಷ್ಠ ಸೇವೆ ಏನಾಗಿದೆ. ಆಶೀರ್ವಾದಗಳನ್ನು ಕೊಡಬೇಕು, ಆಶೀರ್ವಾದಗಳನ್ನು ಪಡೆಯಬೇಕು. ನಿಮ್ಮ ಜಡಚಿತ್ರಗಳು ಏನ್ ಸೇವೆ ಮಾಡ್ತಿದೆ, ಎಂತಹ ಆತ್ಮನೇ ಇರಬಹುದು, ಆದರೆ ಆಶೀರ್ವಾದ ಕೊಡ್ತಾ ಹೋಗಿ ಆಶೀರ್ವಾದ ತೆಗೆದುಕೊಳ್ಳುತ್ತಾ ಬನ್ನಿ. ಮತ್ತೆ ಯಾರೇ ಒಂದು ವೇಳೆ ಪುರುಷಾರ್ಥದಲ್ಲಿ ಪರಿಶ್ರಮ ಎಂದು ತಿಳಿದುಕೊಳ್ಳಬಹುದು, ಎಲ್ಲದಕ್ಕಿಂತ ಸಹಜ ಪುರುಷಾರ್ಥ ಇದಾಗಿದೆ. ಇಡೀ ದಿನ ದೃಷ್ಟಿ, ವೃತ್ತಿ, ಮಾತು, ಭಾವನೆ ಎಲ್ಲದರಿಂದ ಆಶೀರ್ವಾದ ಕೊಡಿ, ಆಶೀರ್ವಾದ ಪಡೆಯಿರಿ. ನಿಮ್ಮ ಟೈಟಿಲ್ಲೇ ಆಗಿದೆ, ವರದಾನವೇ ಆಗಿದೆ ಮಹಾದಾನಿಯಾಗಿರುವುದು. ಸೇವೆ ಮಾಡ್ತಾ ಕಾರ್ಯದಲ್ಲಿ ಸಂಬಂಧ ಸಂಪರ್ಕದಲ್ಲಿ ಬರುತ್ತಾ ಕೇವಲ ಇದೇ ಕಾರ್ಯ ಮಾಡಿ ಆಶೀರ್ವಾದ ಕೊಡಿ, ಆಶೀರ್ವಾದ ಪಡೆಯಿರಿ. ಇದೇನು ಕಷ್ಟನಾ? ಸಹಜ ಅಲ್ವಾ? ಯಾರು ತಿಳ್ಕೊಳ್ತೀರಾ ಸಹಜ ಎಂದು ಅವರು ಕೈ ಮೇಲ್ ಮಾಡಿ. ಯಾರೇ ನಿಮ್ಗೆ ಅಪೋಸಿಷನ್ ಮಾಡಬಹುದು, ಆದರೂ ಆಶೀರ್ವಾದ ಕೊಡ್ಲಿಕ್ಕಾಗತ್ತಾ? ಕೊಡ್ತೀರಾ? ಇಷ್ಟು ಆಶೀರ್ವಾದಗಳ ಸ್ಟಾಕ್ ಇದೆಯಾ ನಿಮ್ಮ ಬಳಿ? ಅಪೋಸಿಷನ್ ಆಗ್ತಿರತ್ತೆ, ಏಕೆಂದ್ರೆ ಅಪೋಸಿಷನ್ನೇ ಪೊಸಿಷನ್ವರೆಗೂ ತಲುಪಿಸುತ್ತೆ. ಹ್ಮ್ ವಿರೋಧವೇ ನಮ್ಮ ಗುರಿಯನ್ನ ಮುಟ್ಟಿಸುತ್ತೆ, ಅಪೋಸಿಷನ್ ಪೊಸಿಷನ್ವರೆಗೂ ತಲುಪಿಸುತ್ತೆ. ನೋಡಿ, ಎಲ್ಲದಕ್ಕಿಂತ ಜಾಸ್ತಿ ಅಪೋಸಿಷನ್ ಯಾರಿಗಾಯ್ತು? ಬ್ರಹ್ಮ ಬಾಬರವ್ರಿಗಾಯ್ತು ಅಲ್ವಾ? ಆಯ್ತಲ್ವಾ? ಮತ್ತೆ ಪೊಸಿಷನ್ ಯಾರು ನಂಬರ್ ಒನ್ ಯಾರು ಪಡ್ಕೊಂಡ್ರು ಪೊಸಿಷನ್ನಲ್ಲಿ? ಬ್ರಹ್ಮ ಬಾಬರವರೇ ಪಡ್ಕೊಂಡ್ರು ಅಲ್ವಾ? ಏನೇ ಆಗಲಿ, ಆದರೆ ನಾನು ಬ್ರಹ್ಮ ತಂದೆಯ ಸಮಾನ ಆಶೀರ್ವಾದಗಳನ್ನು ಕೊಡಬೇಕು. ಏನು ಬ್ರಹ್ಮ ತಂದೆಯ ಮುಂದೆ ವ್ಯರ್ಥ ಮಾತನಾಡುವವರು, ವ್ಯರ್ಥ ಮಾಡುವವರು ಇರಲಿಲ್ಲವೇ? ಆದರೆ ಬ್ರಹ್ಮ ತಂದೆ ಆಶೀರ್ವಾದ ಕೊಟ್ಟರು, ಆಶೀರ್ವಾದ ಪಡೆದರು. ಸಮಾವೇಶ ಮಾಡಿಕೊಳ್ಳುವ ಶಕ್ತಿಯನ್ನ ಇಟ್ಟುಕೊಂಡಿದ್ದರು. ಮಕ್ಕಳಲ್ವಾ, ಬದಲಾಗ್ತಾರೆ ಈ ರೀತಿ ತಿಳ್ಕೊಳ್ತಾ ಇದ್ರು. ಹಾಗೆಯೇ ತಾವು ಸಹ ಇದೇ ವೃತ್ತಿ ದೃಷ್ಟಿಯನ್ನು ಇಟ್ಟುಕೊಳ್ಳಿ. ಇವರು ಕಲ್ಪದ ಮೊದಲಿನ ನಮ್ಮ ಪರಿವಾರದವರಾಗಿದ್ದಾರೆ, ಬ್ರಾಹ್ಮಣ ಪರಿವಾರದವರಾಗಿದ್ದಾರೆ. ನಾನು ಪರಿವರ್ತನೆ ಆಗಿ ಇವರನ್ನು ಪರಿವರ್ತನೆ ಮಾಡಬೇಕು. ಇವರು ಪರಿವರ್ತನೆ ಆದರೆ ನಾನು ಪರಿವರ್ತನೆ ಆಗಬೇಕು ಅಲ್ಲ, ನಾನು ಬದಲಾಗಿ ತೋರಿಸಬೇಕು. ಇದು ನನ್ನ ಜವಾಬ್ದಾರಿಯಾಗಿದೆ. ಆಗ ಆಶೀರ್ವಾದಗಳು ಬರುತ್ತವೆ ಮತ್ತು ಆಶೀರ್ವಾದ ಸಿಗುತ್ತದೆ. ಈಗ ಸಮಯ ಬೇಗ ಪರಿವರ್ತನೆಯ ಕಡೆ ಹೋಗುತ್ತಿದೆ, ಅತಿಯಲ್ಲಿ ಹೋಗುತ್ತಿದೆ. ಆದರೆ ಸಮಯದ ಪರಿವರ್ತನೆಗೆ ಮೊದಲು ನೀವು ವಿಶ್ವ ಪರಿವರ್ತಕರು, ಶ್ರೇಷ್ಠ ಆತ್ಮರು, ಸ್ವಪರಿವರ್ತನೆಯ ಮೂಲಕ ಸರ್ವರ ಪರಿವರ್ತನೆಗೆ ಆಧಾರ ಮೂರ್ತಿಗಳಾಗಿರಿ. ನೀವು ಸಹ ವಿಶ್ವದ ಆಧಾರ ಮೂರ್ತಿಗಳು, ಉದ್ಧಾರ ಮೂರ್ತಿಗಳಾಗಿದ್ದೀರಾ. ಪ್ರತಿಯೊಂದು ಆತ್ಮ ಇದೇ ಲಕ್ಷ್ಯ ಇಟ್ಟುಕೊಳ್ಳಿ, ನಾನು ನಿಮಿತ್ತ ಆಗಬೇಕು. ಕೇವಲ ಮೂರು ಮಾತುಗಳನ್ನ ಸ್ವಯಂನಲ್ಲಿ ಸಂಕಲ್ಪ ಮಾತ್ರದಲ್ಲಿಯೂ ಸಹ ಇರಬಾರದು. ಈ ಪರಿವರ್ತನೆ ಮಾಡಿಕೊಳ್ಳಿ. ಅದು ಮೂರು ಮಾತು ಯಾವುದೆಂದರೆ, ಒಂದಾಗಿದೆ ಪರಚಿಂತನೆ, ಎರಡನೆಯದಾಗಿದೆ ಪರದರ್ಶನ. ಸ್ವದರ್ಶನಕ್ಕೆ ಬದಲಾಗಿ ಪರದರ್ಶನ ಇರಬಾರದು. ಮೂರನೆಯದಾಗಿದೆ ಪರಮತ ಅಥವಾ ಪರಸಂಗ, ಕುಸಂಗ.
ಶ್ರೇಷ್ಠ ಸಂಘ ಮಾಡಿ, ಏಕೆಂದರೆ ಸಂಘದೋಷ ಬಹಳ ನಷ್ಟ ಮಾಡಿಸತ್ತೆ. ಮೊದಲೇ ಬಾಬ್ದಾದರವರು ಹೇಳಿದ್ದಾರೆ ಅಲ್ವಾ, ಒಂದು ಪರೋಪಕಾರಿ ಆಗಿರಿ ಮತ್ತು ಈ ಮೂರನ್ನು ಕಟ್ ಮಾಡಿ. ಯಾವಾಗ ಪರೋಪಕಾರಿ ಆಗಿರ್ತೀರಾ ಆಗ ಪರದ ಚಿಂತನೆ, ಪರದರ್ಶನ, ಪರಮತ ಇದು ದೂರ ಆಗ್ಬಿಡತ್ತೆ. ಪರದರ್ಶನ, ಪರಚಿಂತನೆ, ಪರಮತ ಅಂದ್ರೆ ಅರ್ಥ ಕುಸಂಗ, ಇದು ವ್ಯರ್ಥ ಸಂಘ ಆಗಿದೆ. ಪರ ಹ್ಮ್ ಇದನ್ ತೆಗೆದ್ಬಿಡಿ ಅಂತಾರೆ ಬಾಬ್ರವರು. ಪರ ಜೊತೆಗೆ ಏನ್ ಪರಚಿಂತನೆ, ಪರದರ್ಶನ, ಪರಮತ, ಕುಸಂಗ ಇದು ವ್ಯರ್ಥವಾಗಿರುವಂಥದ್ದೇನಿದೆ ತೆಗೀರಿ. ಪರೋಪಕಾರಿ ಆಗಿ ಆಗ ಆಶೀರ್ವಾದ ಸಿಗತ್ತೆ ಮತ್ತು ಆಶೀರ್ವಾದ ಕೊಡ್ತೀರಾ. ಯಾರು ಏನೇ ಕೊಡಲಿ ಆದರೆ ತಾವು ಆಶೀರ್ವಾದ ಕೊಡಿ. ಅಷ್ಟು ಸಾಹಸ ಇದೆಯಾ? ಇದೆಯ ಸಾಹಸ? ಬಾಪ್ದಾದ ನಾಲ್ಕು ಕಡೆಯ ಸರ್ವ ಸೇವಾ ಕೇಂದ್ರಗಳ ಮಕ್ಕಳಿಗೆ ಹೇಳುತ್ತಾರೆ, ಒಂದು ವೇಳೆ ತಾವೆಲ್ಲರೂ ಮಕ್ಕಳು ಸಾಹಸ ಇಟ್ಟಿದ್ದೇ ಆದರೆ, ಯಾರೇನೇ ಕೊಡಲಿ ಆದರೆ ನಾನು ಆಶೀರ್ವಾದ ಕೊಡಬೇಕು. ಈ ಸಾಹಸ ಇಟ್ಟಿದ್ದೇ ಆದರೆ ಬಾಪ್ದಾದ ಈ ವರ್ಷ ಎಕ್ಸ್ಟ್ರಾ ಸಹಯೋಗ, ಎಕ್ಸ್ಟ್ರಾ ಸಾಹಸ ಕೊಡುತ್ತಾರೆ. ಉಮಂಗದ ಕಾರಣ ಸಹಯೋಗ ಕೊಡುತ್ತಾರೆ, ಎಕ್ಸ್ಟ್ರಾ ಸಹಯೋಗ ಕೊಡುತ್ತಾರೆ. ಆದರೆ ಆಶೀರ್ವಾದ ಕೊಟ್ಟರೆ ಮಿಕ್ಸ್ ಮಾಡಬಾರದು. ಬಾಬ್ದಾದರವರ ಬಳಿ ಪೂರ್ತಿ ರಿಕಾರ್ಡ್ ಬರುತ್ತೆ ಅಲ್ವಾ? ಸಂಕಲ್ಪದಲ್ಲಿಯೂ ಆಶೀರ್ವಾದಗಳಿಗೆ ಬದಲು ಏನೂ ಇರಬಾರದು. ಇದೆಯ ಸಾಹಸ? ಸಾಹಸ ಇದ್ರೆ ಕೈ ಮೇಲ್ ಮಾಡಿ, ಮಾಡಲೇಬೇಕಾಗತ್ತೆ. ಕೇವಲ ಕೈ ಮೇಲ್ ಮಾಡುವುದಲ್ಲ, ಕೈ ಎತ್ತೋದಷ್ಟೇ ಅಲ್ಲ, ಹ್ಮ್ ಮಾಡಬೇಕಾಗತ್ತೆ. ಮಾಡ್ತೀರಾ? ಮಧುಬನದವರು ಮಾಡ್ತೀರಾ? ಟೀಚರ್ಸು ಮಾಡ್ತೀರಾ? ಒಳ್ಳೆಯದು. ಎಕ್ಸ್ಟ್ರಾ ಮಾರ್ಕ್ಸು ಜಮಾ ಮಾಡ್ಕೊಳ್ತೀರಾ? ಶುಭಾಶಯಗಳು. ಯಾಕೆ ಬಾಬ್ದಾದರವರ ಬಳಿ ಅಡ್ವಾನ್ಸ್ ಪಾರ್ಟಿಯವರು ಬಾರಿ ಬಾರಿಗೂ ಬರ್ತಾರೆ. ಅವ್ರು ಹೇಳ್ತಾರೆ, ನಮಗಂತೂ ಅಡ್ವಾನ್ಸ್ ಪಾರ್ಟಿಯ ಪಾತ್ರ ಸಿಕ್ಕಿದೆ, ಪಾತ್ರವನ್ನ ಕೊಟ್ಟಿದ್ದೀರಾ, ಆ ಪಾತ್ರವನ್ನ ನಾವು ಅಭಿನಯಿಸುತ್ತಿದ್ದೇವೆ. ಆದರೆ ನಮ್ಮ ಸಾಥಿಯರು ಅಡ್ವಾನ್ಸ್ ಸ್ಟೇಜನ್ನ ಇಲ್ಲಿವರೆಗೂ ಏಕೆ ತಯಾರು ಮಾಡಿಕೊಂಡಿಲ್ಲ? ಇದನ್ನು ಕೇಳ್ತಾರೆ. ಕೊಡಿ ಈಗ ಉತ್ತರ. ಏನು ಉತ್ತರ ಕೊಡ್ತೀರಾ? ಏನು ಉತ್ತರ ಕೊಡ್ತೀರಾ? ಅಡ್ವಾನ್ಸ್ ಸ್ಟೇಜ್ ಮತ್ತು ಅಡ್ವಾನ್ಸ್ ಪಾರ್ಟಿಯ ಪಾತ್ರ ಯಾವಾಗ ಎರಡು ಮಿಲನ ಆಗತ್ತೆ, ಎರಡು ಸೇರತ್ತೆ, ಆಗ ಸಮಾಪ್ತಿ ಆಗುವುದು. ಅಡ್ವಾನ್ಸ್ ಪಾರ್ಟಿಯ ಪಾತ್ರ ಮತ್ತೆ ಅಡ್ವಾನ್ಸ್ ಸ್ಟೇಜ್ನವರು ಇಬ್ಬರದು ಯಾವಾಗ ಸಮಾನ ಸ್ಥಿತಿ ಆಗತ್ತೆ ಆಗ ಸಮಾಪ್ತಿ ಆಗತ್ತೆ. ಅಂದಾಗ ಅವ್ರು ಕೇಳ್ತಾರೆ, ಏನು ಉತ್ತರ ಕೊಡ್ತೀರಾ? ಎಷ್ಟು ವರ್ಷದಲ್ಲಿ ತಯಾರಾಗ್ತೀರಾ? ಅಡ್ವಾನ್ಸ್ ಸ್ಟೇಜನ್ನು ಯಾವಾಗ ತಯಾರು ಮಾಡ್ಕೊಳ್ತೀರಾ?
ಹ್ಮ್ ಎಲ್ಲರೂ ಆಚರಿಸ್ಬಿಟ್ರಿ, ಸಿಲ್ವರ್ ಜುಬ್ಲಿನೂ ಆಚರಿಸ್ಬಿಟ್ರಿ, ಗೋಲ್ಡನ್ ಜುಬ್ಲಿನೂ ಆಚರಿಸಿದ್ರಿ, ಡೈಮಂಡ್ ಜುಬ್ಲಿನೂ ಆಚರಿಸಿದ್ರಿ. ಈಗ ಅಡ್ವಾನ್ಸ್ ಸ್ಟೇಜ್ ಸೆರೆಮನೆ ಆಚರಣೆ ಮಾಡಿ. ನೀವು ಡೇಟ್ ಫಿಕ್ಸ್ ಮಾಡಿ. ಪಾಂಡವರು ಹೇಳಿ ಡೇಟ್ ಫಿಕ್ಸ್ ಮಾಡ್ತೀರಾ? ಅದರ ಡೇಟ್ ಫಿಕ್ಸ್ ಆಗತ್ತಾ? ಅಡ್ವಾನ್ಸ್ ಸ್ಟೇಜ್ ಸೆರೆಮನಿ ಮಾಡಲಿಕ್ಕೆ ಡೇಟ್ ಫಿಕ್ಸ್ ಮಾಡ್ತೀರಾ? ಮೊದಲನೇ ಲೈನಲ್ಲಿ ಇರುವವರು ಹೇಳಿ, ಡೇಟ್ ಫಿಕ್ಸ್ ಆಗತ್ತಾ ಅಥವಾ ಅಚಾನಕ್ ಆಗ್ಲಿನಾ? ಏನಾಗತ್ತೆ? ಅಚಾನಕ್ ಆಗ್ಬೇಕು ಅಂದ್ರೆ ಆಗ್ಬಿಡ್ಲಿನಾ, ಅಚಾನಕ್ ಆಗ್ಬಿಡ್ಲಿನಾ? ಹೇಳಿ, ಏನಾದರೂ ಹೇಳಿ. ಯೋಚನೆ ಮಾಡ್ತಿದ್ದೀರಾ ಏನು? ಹ್ಮ್ ನಿರ್ವೈರ್ ಬಾಯ್ಜಿ ಏನ್ ಮಾಡ್ತೀರಾ ಅಂತ ಬಾಬಾ ಕೇಳ್ತಾರೆ. ನಿರ್ವೈರ್ ಬಾಯ್ಜಿನ ಕೇಳ್ತಿದ್ದಾರೆ. ಸರಿಮನೆ ಆಗತ್ತಾ ಅಥವಾ ಅಚಾನಕ್ಕಾಗ ಆಗತ್ತಾ? ತಾವು ದೀದಿಯವರನ್ನ ಕೇಳ್ತಾ ಇದ್ದೀರಾ? ಈ ದೀದಿಯವರನ್ನ ನೋಡ್ತಾ ಇದ್ದೀರಾ? ದೀದಿ ಏನಾದರೂ ಹೇಳಿ ಅಂತ ಹೇಳಿ ಮನ್ಮೋಹಿನಿ ದೀದಿ ಇದ್ರಲ್ವ ಆ ಟೈಮಲ್ಲಿ, ಅದಕ್ಕೆ ಬಾಬಾ ಹೇಳ್ತಾರೆ ದೀದಿನ ಕೇಳ್ತಾ ಇದ್ದೀರಾ, ತಾವು ಹೇಳಿ. ರಮೇಶ್ ಬೈಜಿಗೆ ಬಾಬಾ ಹೇಳ್ತಾರೆ ಹೇಳಿ, ಕೊನೆಗೆ ಆಗ್ಲೇಬೇಕಲ್ವಾ? ಹ್ಮ್ ನಿರ್ವೈರ್ ಬಾಯ್ಜಿ, ರಮೇಶ್ ಬಾಯ್ಜಿ ಇವ್ರು ಬಹಳ ಅನನ್ಯ ರತ್ನಗಳಲ್ವಾ, ಸೀನಿಯರ್ಸ್ ಬಹಳ. ಈಗ ರಮೇಶ್ ಬೈಜಿ ನಿರ್ವೈರ್ ಬಾಯ್ಜಿ ಸಾಕಾರದಲ್ಲಿ ಇಲ್ಲ. ಆ ಸಮಯದಲ್ಲಿ ಬಾಬಾ ಕೇಳಿದ್ರು, ಹ್ಮ್ ರಮೇಶ್ ಬೈಜಿ ಹೇಳಿ ಅಂತಾರೆ ಬಾಬರವರು, ಕೊನೆಗೆ ಯಾವಾಗ ಆಗತ್ತೆ? ತಾವು ಡೇಟ್ ಹೇಳಿ, ಆ ಡೇಟ್ವರೆಗೆ ಮಾಡಿಬಿಡ್ತೀರಾ? ಒಳ್ಳೆಯದು. ಬಾಬ್ದಾದರವರು ಒಂದು ವರ್ಷದ ಎಕ್ಸ್ಟ್ರಾ ಟೈಮನ್ನು ಕೊಡ್ತಾರೆ, ಸಾಹಸದಿಂದ ಎಕ್ಸ್ಟ್ರಾ ಸಹಯೋಗ ಸಿಗತ್ತೆ. ಇದಂತೂ ಮಾಡಬಹುದಲ್ವಾ? ಮಾಡಿ ತೋರಿಸಿ. ಮತ್ತೆ ಬಾಬಾ ಡೇಟ್ ಫಿಕ್ಸ್ ಮಾಡ್ತಾರೆ, ನಿಮ್ಮ ಡೈರೆಕ್ಷನ್ ಬೇಕು ಬಾಬಾ ಅಂತ ಅಣ್ಣಂದ್ರು ಹೇಳಿದ್ರು. ಬಾಬಾ ನಿಮ್ ಡೈರೆಕ್ಷನ್ ಬೇಕು, ಆಗ ಎರಡ್ ಸಾವಿರದ ನಾಲ್ಕರಿಗೆ ನಾವು ಈ ರೀತಿ ಆಚರಣೆ ಮಾಡ್ತೀವಿ ಅಂತ. ಅದಕ್ಕೆ ಬಾಬಾ ಹೇಳ್ತಾರೆ, ಅಂದ್ರೆ ಅರ್ಥ ಏನು, ಈಗ ಅಷ್ಟು ತಯಾರಾಗಿಲ್ಲ ಅಂತ. ಹ್ಮ್ ಅರ್ಥ ಆಗಿದೆ, ಇನ್ನು ರೆಡಿ ಇಲ್ಲ ಅಂತ ಅಂದಾಗ ಅಡ್ವಾನ್ಸ್ ಪಾರ್ಟಿಗೆ ಈಗ ಒಂದು ವರ್ಷ ಇರಬೇಕಾಗತ್ತೆ ಅಲ್ವಾ, ಒಂದು ವರ್ಷ ಕಾಯಬೇಕಾಗತ್ತೆ. ಒಳ್ಳೆಯದು. ಏಕೆಂದ್ರೆ ಈಗ್ಲಿಂದ ಲಕ್ಷ್ಯ ಇಟ್ಕೊಂಡ್ರೆ, ಮಾಡ್ಲೇಬೇಕು ಅಂತ ಲಕ್ಷ್ಯ ಇಟ್ಕೊಂಡ್ರೆ ಬಹಳ ಕಾಲದ ಆ್ಯಡ್ ಆಗತ್ತೆ. ಏಕೆಂದ್ರೆ ಬಹಳ ಕಾಲದ ಲೆಕ್ಕಾಚಾರ ಇದೆ ಅಲ್ವಾ. ಒಂದ್ ವೇಳೆ ಅಂತಿಮದಲ್ಲಿ ಮಾಡಿದ್ದೇ ಆದ್ರೆ ಬಹಳ ಕಾಲದ ಲೆಕ್ಕಾಚಾರ ಸರಿ ಹೋಗೋದಿಲ್ಲ. ಆದ್ದರಿಂದ ಈಗಲಿಂದ ಅಟೆನ್ಷನ್ ಕೊಡಿ. ಬಾಬಾ ಹೇಳ್ತಾರೆ ಅಟೆನ್ಷನ್ ಪ್ಲೀಸ್, ದಯವಿಟ್ಟು ಗಮನ ಕೊಡಿ. ಒಳ್ಳೆಯದು. ಈಗ ಆತ್ಮಿಕ ಡ್ರಿಲ್ ನೆನಪಿದೆಯಾ? ಒಂದು ಸೆಕೆಂಡಿನಲ್ಲಿ ತಮ್ಮ ಪೂರ್ವಜ ಸ್ಥಿತಿಯಲ್ಲಿ ಬನ್ನಿ. ಪರಮಧಾಮದ ನಿವಾಸಿ ಬಾಬನ ಜೊತೆ ಜೊತೆಗೆ ಲೈಟ್ ಹೌಸ್ ಆಗಿ ವಿಶ್ವಕ್ಕೆ ಲೈಟ್ ಕೊಡಬಹುದಾ ಅಂದಾಗ ಒಂದು ಸೆಕೆಂಡಿನಲ್ಲಿ ಎಲ್ಲರೂ ನಾಲ್ಕು ಕಡೆಯ ದೇಶ ವಿದೇಶದಲ್ಲಿ ಕೇಳುವಂತಹವರು ನೋಡುವಂತಹ ಲೈಟ್ ಹೌಸ್ ಆಗಿ ವಿಶ್ವಕ್ಕೆ ನಾಲ್ಕು ಕಡೆಯ ಸರ್ವ ಆತ್ಮಗಳಿಗೆ ಲೈಟ್ ಕೊಡಿ, ಸಕಾಶ್ ಕೊಡಿ, ಶಕ್ತಿಗಳನ್ನ ಕೊಡಿ. ಒಳ್ಳೆಯದು. ನಾಲ್ಕು ಕಡೆಯ ವಿಶ್ವದ ಪೂರ್ವಜ ಮತ್ತು ಪೂಜ್ಯ ಆತ್ಮರಿಗೆ ಸದಾ ದಾತ ಆಗಿ ಸರ್ವರಿಗೂ ಆಶೀರ್ವಾದ ಕೊಡುವ ಮಹಾದಾನಿ ಆತ್ಮರಿಗೆ ಸದಾ ದೃಢತೆಯ ಮೂಲಕ ಸ್ವಪರಿವರ್ತನೆಯಿಂದ ಸರ್ವರ ಪರಿವರ್ತನೆ ಮಾಡುವಂತಹ ವಿಶ್ವ ಪರಿವರ್ತಕ ಆತ್ಮರಿಗೆ, ಸದಾ ಲೈಟ್ ಹೌಸ್ ಆಗಿ ಸರ್ವ ಆತ್ಮರಿಗೆ ಲೈಟ್ ಕೊಡುವಂತಹ ಸಮೀಪ ಆತ್ಮರಿಗೆ ಬಾಬ್ದಾದರವರ ನೆನಪು, ಪ್ರೀತಿ ಮತ್ತು ಹೃದಯದ ಆಶೀರ್ವಾದಗಳ ಸಹಿತವಾಗಿ ನಮಸ್ಕಾರಗಳು. ನಾವು ಆತ್ಮಿಕ ಮಕ್ಕಳಿಂದ ಆತ್ಮಿಕ ಮಾತ್ಪಿತಾ ಬಾಬ್ದಾದಾರವರಿಗೆ ನೆನಪು, ಪ್ರೀತಿ, ಬೆಳಗಿನ ವಂದನೆಗಳು ಹಾಗೂ ನಮಸ್ಕಾರಗಳು. ದಾದೀಜಿ, ಬಡಿ ದಾದಿ, ಪ್ರಕಾಶ್ಮಣಿ ದಾದೀಜಿ ಮತ್ತು ಜಾನಕಿ ದಾದೀಜಿ ಅವರ ಜೊತೆ ಮಾತಾಡ್ತಾ ಬಾಬಾ ಹೇಳ್ತಾರೆ, ಒಳ್ಳೆಯದು, ಇಬ್ಬರು ದಾದಿಯರು ತುಂಬಾ ಚೆನ್ನಾಗಿ ಪಾಲನೆ ಮಾಡುತ್ತಿದ್ದೀರಾ, ಎಲ್ಲರಿಗೂ ಪಾಲನೆ ಕೊಡ್ತಿದ್ದೀರಾ, ಒಳ್ಳೆಯ ಪಾಲನೆ ಸಿಗ್ತಾ ಇದೆ, ಬಹಳ ಒಳ್ಳೆಯದು, ಸೇವೆಗೆ ನಿಮಿತ್ತರಾಗಿದ್ದೀರಾ ಅಲ್ವಾ ಅಂದಾಗ ನೀವು ಎಲ್ಲರೂ ದಾದಿಯರನ್ನ ನೋಡಿ ಖುಷಿ ಪಡ್ತಾರೆ, ಎಲ್ಲರಿಗೂ ಖುಷಿ ಆಗತ್ತೆ, ಖುಷಿ ಆಗತ್ತಲ್ವಾ, ಜವಾಬ್ದಾರಿಯ ಸುಖವೂ ಸಿಗತ್ತೆ ಅಲ್ವಾ, ಎಲ್ಲರ ಆಶೀರ್ವಾದ ಎಷ್ಟು ಸಿಗತ್ತೆ, ಎಲ್ಲರಿಗೂ ಖುಷಿ ಆಗತ್ತೆ. ಇಬ್ಬರು ದಾದಿಯರು ಬಾಬ್ದಾದರವರಿಗೆ ಆಲಿಂಗನ ಮಾಡ್ಕೊಂಡ್ರು, ಬಾಬ್ದಾದರವರ ಮಡ್ಲಲ್ಲಿ ಹೋದ್ರು. ಹ್ಮ್ ಹೇಗೆ ಇವರನ್ನ ನೋಡಿ ಖುಷಿ ಆಗತ್ತೆ, ಹಾಗೆ ಇವ್ರ ತರ ಆಗಿ ಎಷ್ಟು ಖುಷಿ ಆಗತ್ತೆ, ಇವ್ರ ತರ ಆದಾಗ ಎಷ್ಟು ಖುಷಿ ಆಗತ್ತೆ. ಯಾಕೆಂದ್ರೆ ಬಾಪ್ದಾದ ನಿಮಿತ್ತ ಮಾಡಿದ್ದಾರೆ ಅಂದಾಗ ಏನೆಲ್ಲ ವಿಶೇಷತೆ ಇದೆ, ಏನೋ ವಿಶೇಷತೆ ಇರುವುದರಿಂದ ಬಾಬಾ ನಿಮಿತ್ತ ಮಾಡಿದ್ದಾರೆ. ಹ್ಮ್ ಸುಮ್ಮನೆ ಹಾಗೆ ಬಾಬಾ ನಿಮಿತ್ತ ಮಾಡಲ್ಲ, ಅವರಲ್ಲಿ ಏನೋ ವಿಶೇಷತೆ ಇದೆ, ಅದಕ್ಕೆ ನಿಮಿತ್ತ ಮಾಡಿದ್ದಾರೆ. ಮತ್ತೆ ಅದೇ ವಿಶೇಷತೆಗಳನ್ನ ತಾವು ಪ್ರತಿಯೊಬ್ಬರು ಅಳವಡಿಸ್ಕೋಬೇಕು. ತಾವು ಪ್ರತಿಯೊಬ್ಬರಲ್ಲೂ ಬಂತು ಅಂದ್ರೆ ಏನಾಗತ್ತೆ, ತಮ್ಮ ರಾಜ್ಯ ಬಂದು ಬಿಡುತ್ತೆ. ದಾದಿಯರಲ್ಲಿರುವ ವಿಶೇಷತೆಗಳು ನಾವೆಲ್ಲ ಮಕ್ ಬಾಬನ ಮಕ್ಕಳಲ್ಲಿ ಧಾರಣೆ ಆಯ್ತು ಅಂದ್ರೆ ಬಾಬಾ ಹೇಳ್ತಾರೆ ತಮ್ಮ ರಾಜ್ಯ ಬಂದ್ಬಿಡತ್ತೆ, ಸ್ವರ್ಗ ರಾಜ್ಯ. ಏನ್ ಬಾಬಾ ಡೇಟ್ ಹೇಳ್ತಿದಾರಲ್ವಾ ಅದು ಬಂದು ಬಿಡತ್ತೆ. ಈಗ ನೆನ್ಪಿದೆ ಅಲ್ವಾ, ಡೇಟ್ ಫಿಕ್ಸ್ ಮಾಡ್ಬೇಕು. ಪ್ರತಿಯೊಬ್ಬರು ತಿಳ್ಕೊಳ್ಳಿ ನಾನ್ ಮಾಡ್ಬೇಕು ಎಂದು. ಆಗ ಎಲ್ಲರೂ ನಿಮಿತ್ತರಾಗ್ತೀರಾ, ಆಗ ವಿಶ್ವದ ನವನಿರ್ಮಾಣ ಆಗತ್ತೆ. ನಿಮಿತ್ತ ಭಾವ ಇದು ಗುಣಗಳ ಗಣಿಯಾಗಿದೆ. ನಿಮಿತ್ತ ಭಾವ ಎಲ್ಲಾ ಗುಣಗಳ ಗಣಿಯಾಗಿದೆ. ಕೇವಲ ಪ್ರತಿ ಸಮಯ ನಿಮಿತ್ತ ಭಾವ ಬಂತೆಂದರೆ ಬೇರೆ ಎಲ್ಲಾ ಗುಣಗಳು ಸಹಜವಾಗಿ ಬರುತ್ತೆ. ಏಕೆಂದರೆ ನಿಮಿತ್ತ ಭಾವದಲ್ಲಿ ನನ್ನತನ ಇರುವುದಿಲ್ಲ, ನನ್ನತನವೇ ಅಲ್ಚಲಲ್ಲಿ ತರುತ್ತದೆ. ನಿಮಿತ್ತ ಆಗುವುದರಿಂದ ನನ್ನತನವು ಸಮಾಪ್ತಿಯಾಗತ್ತೆ. ನಿಮ್ಮದು ನಿಮ್ಮದು ಅಂತ ಬರುತ್ತೆ. ಬಾಬಾ ಇದ್ದಾರೆ, ಬಾಬಾ ಮಾಡಿಸ್ತಾರೆ, ಎಲ್ಲ ಬಾಬರೂರ್ದು, ನಮ್ದೇನೂ ಇಲ್ಲ ಅಂತ ಬರುತ್ತೆ. ಸಹಜ ಯೋಗಿ ಆಗುತ್ತೀರಾ ಅಂದಾಗ ದಾದಿಯರ ಜೊತೆ ಎಲ್ಲರಿಗೂ ಪ್ರೀತಿ ಇದೆ, ಬಾಬ್ದಾದರವರ ಜೊತೆಗೂ ಪ್ರೀತಿ ಇದೆ ಅಂದಾಗ ಪ್ರೀತಿಯ ರಿಟರ್ನ್ ಆಗಿದೆ. ವಿಶೇಷತೆಗಳನ್ನು ಸಮಾನ ಮಾಡಿಕೊಳ್ಳಬೇಕು.
ದಾದಿಯರ ಸಮಾನ ಅವರಲ್ಲಿರುವ ವಿಶೇಷತೆಗಳನ್ನು ನಮ್ಮಲ್ಲಿ ಅಳವಡಿಸ್ಕೋಬೇಕು. ಈ ರೀತಿ ಲಕ್ಷ್ಯ ಇಟ್ಕೊಳ್ಳಿ, ವಿಶೇಷತೆಗಳನ್ನ ಸಮಾನ ಮಾಡಿಕೊಳ್ಳಬೇಕು. ಯಾರಲ್ಲಿ ಏನೋ ವಿಶೇಷತೆಯನ್ನ ನೋಡ್ತೀರಾ ಆ ವಿಶೇಷತೆಯನ್ನ ಬಲೆ ಫಾಲೋ ಮಾಡಿ. ಆತ್ಮನನ್ನ ಫಾಲೋ ಮಾಡೋದ್ರಲ್ಲಿ ಇಬ್ಬರು ಕಾಣಿಸ್ತಾರೆ, ವಿಶೇಷತೆಗಳನ್ನ ನೋಡಿ ಅದರಲ್ಲಿ ಸಮಾನರಾಗಿರಿ. ಒಳ್ಳೆಯದು. ವರದಾನ: ನಿಶ್ಚಯದ ಅಖಂಡ ರೇಖೆಯ ಮೂಲಕ ನಂಬರ್ ಒನ್ ಭಾಗ್ಯ ರೂಪಿಸಿಕೊಳ್ಳುವಂತಹ ವಿಜಯದ ತಿಲಕಧಾರಿ ಆಗಿರಿ. ವರದಾನದ ವಿಶ್ಲೇಷಣೆ: ಯಾರು ನಿಶ್ಚಯ ಬುದ್ಧಿ ಉಳ್ಳ ಮಕ್ಕಳಿರುತ್ತಾರೆ ಅವರೆಂದಿಗೂ ಹೇಗೆ ಹಾಗೆ ಎಂಬ ವಿಸ್ತಾರದಲ್ಲಿ ಹೋಗುವುದಿಲ್ಲ. ಅವರ ನಿಶ್ಚಯದ ರೇಖೆ ಅಟೂಟವಾಗಿರುತ್ತೆ, ಅನ್ಯ ಆತ್ಮರಿಗೂ ಸ್ಪಷ್ಟವಾಗಿ ಕಣು ಕಂಡುಬರುತ್ತೆ. ಅವರ ನಿಶ್ಚಯದ ರೇಖೆಯ ಲೈನ್ ಮಧ್ಯ ಮಧ್ಯದಲ್ಲಿ ಖಂಡಿತ ಆಗುವುದಿಲ್ಲ. ಅಂತಹ ರೇಖೆ ಉಳ್ಳವರ ಮಸ್ತಕದಲ್ಲಿ ಅಂದ್ರೆ ಅರ್ಥ ಸ್ಮೃತಿಯಲ್ಲಿ ಸದಾ ವಿಜಯದ ತಿಲಕ ಕಂಡುಬರುತ್ತದೆ. ಅವರು ಜನ್ಮದಿಂದಲೇ ಸೇವೆಯ ಜವಾಬ್ದಾರಿಯ ಕಿರೀಟಧಾರಿಗಳಾಗಿರುತ್ತಾರೆ. ಬೇಕೆ ಆಗ್ತಿದ್ದಂತೆಯೇ ಸೇವೆಯ ಜವಾಬ್ದಾರಿಯನ್ನ ಹೊತ್ತುಕೊಳ್ಳುತ್ತಾರೆ. ಸದಾ ಜ್ಞಾನ ರತ್ನಗಳಿಂದ ಆಟವಾಡುವವರಾಗಿರುತ್ತಾರೆ. ಸದಾ ನೆನಪು ಮತ್ತು ಖುಷಿಯ ಉಯ್ಯಾಲೆಯಲ್ಲಿ ತೂಗುತ್ತಾ ಜೀವನವನ್ನ ಕಳೆಯುವವರಾಗಿರುತ್ತಾರೆ. ಇದಾಗಿದೆ ನಂಬರ್ ಒನ್ ಭಾಗ್ಯದ ರೇಖೆ. ಸ್ಲೋಗನ್: ಬುದ್ಧಿರೂಪಿ ಕಂಪ್ಯೂಟರ್ನಲ್ಲಿ ಪುಲಿ ಸ್ಟಾಪ್ ಬಿಂದುವಿನ ಗುರುತು ಬರುವುದು ಅಂದ್ರೆ ಅರ್ಥ ಪ್ರಸನ್ನ ಚಿತ್ತರಾಗಿರುವುದು. ಅವ್ಯಕ್ತ ಇಶಾರೆ: ಏಕಾಂತ ಪ್ರಿಯರಾಗಿ ಏಕತೆ ಮತ್ತು ಏಕಾಗ್ರತೆಯನ್ನು ತಮ್ಮದಾಗಿಸಿಕೊಳ್ಳಿ. ಏಕಾಂತ ಪ್ರಿಯರು ಯಾರಾಗ್ತಾರೆ ಅಂದ್ರೆ ಯಾರಾಗೆ ಅನೇಕ ಕಡೆಯಿಂದ ಬುದ್ಧಿಯೋಗ ಮುರಿದಿರತ್ತೆ ಮತ್ತು ಒಬ್ಬರಿಗೆ ಪ್ರಿಯರಾಗಿರುತ್ತಾರೆ. ಒಬ್ಬರಿಗೆ ಪ್ರಿಯರಾಗಿರುವ ಕಾರಣ ಒಬ್ಬ ತಂದೆಯ ನೆನಪಿನಲ್ಲಿ ಇರಬಹುದು. ಅನೇಕರಿಗೆ ಪ್ರಿಯರಾಗಿರುವ ಕಾರಣ ಒಬ್ಬರ ನೆನಪಿನಲ್ಲಿರಲು ಸಾಧ್ಯವಿಲ್ಲ. ಅನೇಕ ಕಡೆಯಿಂದ ಬುದ್ಧಿಯೋಗ ಮುರಿದಿರಬೇಕು, ಒಂದು ಕಡೆ ಜೋಡಣೆಯಾಗಿರಬೇಕು. ಅಂದ್ರೆ ಅರ್ಥ ಒಬ್ಬ ತಂದೆಯ ವಿನಃ ಮತ್ಯಾರೂ ಇಲ್ಲ. ಈ ರೀತಿ ಸ್ಥಿತಿ ಉಳ್ಳವರು ಯಾರಿರುತ್ತಾರೆ ಅವರು ಏಕಾಂತ ಪ್ರಿಯರಾಗಲು ಸಾಧ್ಯ. ವಿಶೇಷ ಸೂಚನೆ: ಇಂದು ಅಂತಾರಾಷ್ಟ್ರೀಯ ಯೋಗ ದಿನ, ಮೂರನೆಯ ಭಾನುವಾರವಾಗಿದೆ. ಆದ್ದರಿಂದ ಸಂಜೆ ಆರು ಮೂವತ್ತರಿಂದ ಏಳು ಮೂವತ್ತರವರೆಗೆ ಎಲ್ಲ ಸಹೋದರ ಸಹೋದರಿಯರು ಸಂಘಟಿತ ರೂಪದಲ್ಲಿ ಒಟ್ಟುಗೂಡಿ ಯೋಗ ಅಭ್ಯಾಸದಲ್ಲಿ ಇದೇ ಶುಭ ಸಂಕಲ್ಪ ಮಾಡಬೇಕು. ನನ್ನ ಆತ್ಮನ ಮೂಲಕ ಪವಿತ್ರತೆಯ ಕಿರಣಗಳು ಹೊರಬಂದು ಪೂರ್ತಿ ವಿಶ್ವವನ್ನು ಪಾವನ ಮಾಡುತ್ತಿವೆ. ನಾನು ಮಾಸ್ಟರ್ ಪತಿತ ಪಾವನಿ ಆತ್ಮನಾಗಿದ್ದೇನೆ. ಓಂ ಶಾಂತಿ.